ಹಲೋ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ಈ ತರಹದ ಜನರನ್ನು ನೋಡಿದ್ದೀರಾ? ಏನಾದ್ರೂ ಪ್ಲಾನ್ ಮಾಡೋಣ ಅಂದ್ರೆ ಎಲ್ಲಿಗೆ ಹೋಗೋಣ ಅಂತ ಕೇಳಿದ್ರೆ, ಆ ರೆಸ್ಟೋರೆಂಟ್ ಚೆನ್ನಾಗಿದೆ, ಆದ್ರೆ ಅಲ್ಲಿ ಪಾರ್ಕಿಂಗ್ ಸಮಸ್ಯೆ. ಈ ಹೊಸ ಕೆಫೆನೂ ಓಕೆ, ಆದ್ರೆ ಅಲ್ಲಿನ ಫುಡ್ ಎಲ್ಲರಿಗೂ ಇಷ್ಟ ಆಗುತ್ತೋ ಇಲ್ವೋ ಅಂತ ಒಂದು ಗಂಟೆ ತಲೆ ತಿಂತಾರೆ. ಕೊನೆಗೆ ಸರಿ ಬಿಡಿ, ನಿಮ್ಗೆ ಇಷ್ಟ ಆಗಿದ್ ಕಡೆ ಹೋಗೋಣ, ನನಗೋಕೆ ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ಒಬ್ಬ ತುಲಾರಾಶಿಯ ವ್ಯಕ್ತಿಯೊಂದಿಗೆ ವ್ಯವಹರಿಸ್ತಿದ್ದೀರಿ ಅಂತ ಅರ್ಥ. ಅವರು ಬೇಕು ಅಂತ ಹೀಗ್ ಮಾಡಲ್ಲ, ಇದು ಅವರ ರಾಶಿಯ ಬೇಸಿಕ್ ನೇಚರ್. ಇವತ್ತು ನಾವು ತುಲಾರಾಶಿಯವರ ತಲೆಯೊಳಗೆ ಡೈವ್ ಹೊಡೆದು ಅವರ ಜೊತೆ ಯಾವತ್ತೂ ಮಾಡಬಾರದ 7 ದೊಡ್ಡ ಮಿಸ್ಟೇಕ್ಗಳ ಬಗ್ಗೆ ಮಾತಾಡೋಣ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಸಂಬಂಧಗಳು ಇನ್ನಷ್ಟು ಉತ್ತಮವಾಗಿ, ಶಾಂತಿಯುತವಾಗಿ ಇರ್ತವೆ. ತಕ್ಕಡಿಯ ಹಿಂದಿನ ಸೀಕ್ರೆಟ್. ಸ್ನೇಹಿತರೆ, ತುಲಾರಾಶಿಯವರನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಅವರ ಜ್ಯೋತಿಷ್ಯದ ಹಿನ್ನೆಲೆಯನ್ನು ತಿಳಿದುಕೊಳ್ಬೇಕು. ಮೂರೇ ಮೂರು ಸಿಂಪಲ್ ಪಾಯಿಂಟ್ಸ್. ಬಾಸ್ ಪ್ಲಾನೆಟ್ ಅಂದ್ರೆ ಶುಕ್ರ. ಶುಕ್ರ ಅಂದ್ರೆ ಲವ್, ಬ್ಯೂಟಿ, ಆರ್ಟ್, ಹಾರ್ಮನಿ ಮತ್ತು ಲಕ್ಸುರಿ ಬಾಸ್. ಅದಕ್ಕೆ ತುಲಾರಾಶಿಯವರು ನ್ಯಾಚುರಲ್ ಆಗಿ ಅಟ್ರಾಕ್ಟಿವ್, ಕಲಾಪ್ರೇಮಿಗಳು ಮತ್ತು ಸಖತ್ ಟೇಸ್ಟ್ ಇರೋ ಜನ. ತಮ್ಮ ಸುತ್ತಮುತ್ತ ಇರೋ ಜಾಗವನ್ನ ಬ್ಯೂಟಿಫುಲ್ ಆಗಿ, ಪೀಸ್ಫುಲ್ ಆಗಿ ಇಟ್ಕೊಳ್ಳಕ್ಕೆ ಇಷ್ಟಪಡ್ತಾರೆ. ತತ್ವ ವಾಯು. ವಾಯು ತತ್ವ ಇರೋದ್ರಿಂದ ಇವರು ಸಖತ್ ಇಂಟೆಲಿಜೆಂಟ್, ಮಾತುಗಾರರು ಮತ್ತು ಸೋಷಿಯಲ್ ಬಟರ್ಫ್ಲೈಸ್. ಬರೀ ಎಮೋಷನ್ಸ್ನಲ್ಲಿ ಯೋಚನೆ ಮಾಡಲ್ಲ, ಲಾಜಿಕಲ್ ಆಗಿ ತಲೆಯಿಂದ ಯೋಚನೆ ಮಾಡ್ತಾರೆ. ಅದಕ್ಕೆ ಇವರು ಗ್ರೇಟ್ ಮಾತುಗಾರರು. ಚಿಹ್ನೆ ತಕ್ಕಡಿ. ಇಡೀ ರಾಶಿಚಕ್ರದಲ್ಲಿ ಇರೋ ಒಂದೇ ಒಂದು ನಾನ್ ಲಿವಿಂಗ್ ಆಬ್ಜೆಕ್ಟ್ ಇದು. ಈ ತಕ್ಕಡಿ ಅವರ ಲೈಫ್ನ ಫಂಡ ಏನು ಅಂತ ಹೇಳುತ್ತೆ. ಬ್ಯಾಲೆನ್ಸ್, ನ್ಯಾಯ, ಈಕ್ವಾಲಿಟಿ ಮತ್ತು ಫೇರ್ನೆಸ್. ಲೈಫ್ನ ಪ್ರತಿಯೊಂದು ವಿಷಯದಲ್ಲೂ ಬ್ಯಾಲೆನ್ಸ್ ಹುಡುಕ್ತಾರೆ. ಈ ಮೂರು ಸೇರಿ ತುಲಾರಾಶಿಯವರನ್ನು ಒಂದು ಯುನೀಕ್ ಪೀಸ್ ಮಾಡುತ್ತೆ. ಅವರು ಬರೀ ಶಾಂತಿಯನ್ನೇ ಬಯಸೋಲ್ಲ, ಅದನ್ನು ಲಾಜಿಕಲ್ ಆಗಿ ಬುದ್ಧಿವಂತಿಕೆಯಿಂದ ಕಟ್ಟಕ್ಕೆ ಟ್ರೈ ಮಾಡ್ತಾರೆ. ರಿಲೇಶನ್ಶಿಪ್ನಲ್ಲಿ ಪರ್ಫೆಕ್ಟ್ ಬ್ಯಾಲೆನ್ಸ್ ತರೋಕೆ ತಲೆಯಲ್ಲಿ ಯಾವಾಗ್ಲೂ ಲೆಕ್ಕ ಹಾಕ್ತಾನೇ ಇರ್ತಾರೆ. ಇದೇ ಅವರ ದೊಡ್ಡ ಸ್ಟ್ರೆಂತ್. ಅದಕ್ಕೆ ಅವರು ಬೆಸ್ಟ್ ಜಗಳ ಬಿಡಿಸೋರು. ಆದ್ರೆ ಇದೇ ಅವರ ದೊಡ್ಡ ವೀಕ್ನೆಸ್ ಕೂಡ. ಯಾಕೆಂದ್ರೆ ಇದೇ ಅವರನ್ನು ಓವರ್ ಥಿಂಕಿಂಗ್ ಮತ್ತು ಏನ್ ಮಾಡೋದು ಅನ್ನೋ ಕನ್ಫ್ಯೂಷನ್ಗೆ ತಳ್ಳುತ್ತೆ. ಓಕೆ, ಈಗ ಮ್ಯಾಟರ್ಗೆ ಬರೋಣ. ತುಲಾರಾಶಿಯವರನ್ನು ಕೆರಳಿಸೋ, ಅವರಿಗೆ ಬೇಜಾರ್ ಮಾಡಿಸೋ ಮತ್ತು ನಿಮ್ಮ ಸಂಬಂಧಕ್ಕೆ ಬೆಂಕಿಯಿಡೋ 7 ವಿಷಯಗಳು ಯಾವುದು ಅಂತ ನೋಡೋಣ. ತಪ್ಪು 1, ನೀವೇ ಡಿಸೈಡ್ ಮಾಡಿ ಅಂತ ಒತ್ತಡ ಹಾಕೋದು. ಅವರನ್ನು ಯಾವತ್ತೂ ಬೇಗ ಹೇಳಿ ಅಥವಾ ನಿಮ್ಮಿಷ್ಟ, ನೀವೇ ನಿರ್ಧರಿಸಿ ಅಂತ ಒತ್ತಾಯ ಮಾಡಬೇಡಿ. ಇದು ಅವರಿಗೆ ಕೊಡುವ ದೊಡ್ಡ ಟಾರ್ಚರ್. ಏಕೆ ಇದು ತಪ್ಪು?
ತುಲಾ ರಾಶಿಯವರು ನಿರ್ಧಾರ ತೆಗೆದುಕೊಳ್ಳಲು ಸಮಯ ಬೇಕಾಗುವುದು ಅವರ ಸೋಮಾರಿತನದಿಂದಲ್ಲ, ಬದಲಾಗಿ ಪ್ರತಿಯೊಂದು ಆಯ್ಕೆಯ ಒಳಿತು ಕೆಡುಗುಗಳನ್ನು ತೂಗಿ ಎಲ್ಲರಿಗೂ ನ್ಯಾಯಯುತವಾದ ಮತ್ತು ಉತ್ತಮವಾದ ಫಲಿತಾಂಶವನ್ನು ಖಚಿತಪಡಿಸಿಕೊಳ್ಳುವ ಅವರ ನೈತಿಕ ಪ್ರಕ್ರಿಯೆಯಿಂದಾಗಿ. ನೀವು ಅವರನ್ನು ಅವಸರ ಮಾಡಿದ್ರೆ ಅವರ ಈ ಇಡೀ ಪ್ರಕ್ರಿಯೆಗೆ ಅಡ್ಡಿ ಮಾಡಿದ ಹಾಗೆ. ಇದು ಅವರಿಗೆ ತೀವ್ರವಾದ ಮಾನಸಿಕ ಒತ್ತಡವನ್ನು ಉಂಟುಮಾಡುತ್ತೆ ಮತ್ತು ತಮ್ಮನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂಬ ಭಾವನೆಯನ್ನು ಮೂಡಿಸುತ್ತೆ. ತಪ್ಪು ನಿರ್ಧಾರ ತೆಗೆದುಕೊಂಡು ಯಾರಿಗಾದರೂ ಅನ್ಯಾಯವಾಗಬಹುದು ಅಥವಾ ಯಾರೊಬ್ಬರ ಮನಸ್ಸಿಗೆ ನೋವಾಗಬಹುದು ಎಂಬ ಆಳವಾದ ಭಯವಿರುತ್ತೆ. ಅವರ ದೃಷ್ಟಿಯಲ್ಲಿ ನಿರ್ಧಾರಕ್ಕೆ ಒತ್ತಾಯಿಸುವುದು ಒಂದು ರೀತಿಯ ಹಿಂಸೆ ಇದ್ದಾಗೆ. ಅವರಿಗೆ ಆಯ್ಕೆಗಳನ್ನು ಕಡಿಮೆ ಮಾಡಿ. ಎಲ್ಲಿಗೆ ಊಟಕ್ಕೆ ಹೋಗೋಣ ಅಂತ ಕೇಳುವ ಬದಲು, ಸ್ನೇಹಿತರೆ, ಇವತ್ತು ಇಟಾಲಿಯನ್ ತಿನ್ನೋಣವಾ ಅಥವಾ ಮೆಕ್ಸಿಕನ್ ಟ್ರೈ ಮಾಡೋಣವಾ ಅಂತ ಕೇಳಿ. ಇದು ಅವರ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಿ ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ. ತಪ್ಪು 2, ಅನ್ಯಾಯದ ಆಟ ಆಡೋದು. ಅವರ ಮುಂದೆ ಯಾವತ್ತೂ ಅನ್ಯಾಯ ಮಾಡಬೇಡಿ, ಪಕ್ಷಪಾತ ಮಾಡಬೇಡಿ ಅಥವಾ ಅನ್ಯಾಯವನ್ನು ಬೆಂಬಲಿಸಬೇಡಿ. ಏಕೆ ಇದು ತಪ್ಪು? ಸ್ನೇಹಿತರೆ, ಇದು ತುಲಾರಾಶಿಯವರನ್ನು ಕೆರಳಿಸುವ ನಂಬರ್ 1 ವಿಷಯ. ಅವರ ಸಂಪೂರ್ಣ ವ್ಯಕ್ತಿತ್ವವೇ ನ್ಯಾಯ, ಸಮಾನತೆ ಮತ್ತು ನಿಷ್ಪಕ್ಷಪಾತದ ತಳಹದಿಯ ಮೇಲೆ ನಿಂತಿದೆ. ತಮಗಾಗಲಿ, ತಮ್ಮ ಪ್ರೀತಿಪಾತ್ರರಿಗಾಗಲಿ ಅಥವಾ ಅಪರಿಚಿತರಿಗೆ ಆಗಲಿ ಅನ್ಯಾಯವಾಗುವುದನ್ನು ಕಂಡರೆ ಅವರ ಮೂಲಭೂತ ನಂಬಿಕೆ ವ್ಯವಸ್ಥೆಯೇ ಅಲುಗಾಡಿದಂತಾಗುತ್ತೆ. ಸಾಮಾನ್ಯವಾಗಿ ಶಾಂತಿಪ್ರಿಯರಾಗಿರುವ ತುಲಾರಾಶಿಯವರು ಅನ್ಯಾಯವನ್ನು ಕಂಡಾಗ ಮಾತ್ರ ತಮ್ಮ ತಾಳ್ಮೆ ಕಳೆದುಕೊಳ್ತಾರೆ. ಆಗ ಅವರೊಳಗಿನ ಶಾಂತಿದೂತ ಒಬ್ಬ ನ್ಯಾಯಯುತ ಯೋಧನಾಗಿ ಬದಲಾಗ್ತಾನೆ. ಅವರ ಕೋಪವು ವೈಯಕ್ತಿಕ ಅಹಂಕಾರದಿಂದ ಬರೋದಿಲ್ಲ, ಬದಲಾಗಿ ಉಲ್ಲಂಘಿಸಲ್ಪಟ್ಟ ಒಂದು ಉನ್ನತ ತತ್ವದಿಂದ ಬರುತ್ತೆ. ಯಾವಾಗಲೂ ನ್ಯಾಯದ ಪರವಾಗಿ ನಿಲ್ಲಿ. ಯಾವುದೇ ವಿಷಯವನ್ನು ಚರ್ಚಿಸುವಾಗ ಎರಡು ಕಡೆಯ ವಾದಗಳನ್ನು ಪರಿಗಣಿಸಿ. ಯಾವುದು ಸರಿ, ಯಾವುದು ತಪ್ಪು ಎಂಬುದರ ಬಗ್ಗೆ ಅವರ ಅಭಿಪ್ರಾಯವನ್ನು ಗೌರವಿಸಿ. ತಪ್ಪು 3, ಶಾಂತಿಯನ್ನು ಹಾಳು ಮಾಡೋದು. ಅವರ ಸುತ್ತಮುತ್ತ ಜೋರಾಗಿ ಕಿರ್ಚಾಡೋದು, ಆಕ್ರಮಣಕಾರಿಯಾಗಿ ವಾದಿಸೋದು, ಅಸಭ್ಯವಾಗಿ ಮಾತನಾಡೋದು ಅಥವಾ ಗೊಂದಲಮಯ ಮತ್ತು ಅಸ್ತವ್ಯಸ್ತವಾದ ವಾತಾವರಣವನ್ನು ಸೃಷ್ಟಿಸೋದು. ಏಕೆ ಇದು ತಪ್ಪು? ತುಲಾರಾಶಿಯವರಿಗೆ ಶಾಂತಿ ಮತ್ತು ಸಾಮರಸ್ಯದ ವಾತಾವರಣವು ಒಂದು ಆಯ್ಕೆಯಲ್ಲ, ಅದೊಂದು ಮೂಲಭೂತ ಅವಶ್ಯಕತೆ. ಅವರು ಹಿಂಸೆ, ಅನ್ಯಾಯ ಮತ್ತು ಜೋರಾಗಿ ಮಾತನಾಡುವವರನ್ನು ದ್ವೇಷಿಸ್ತಾರೆ. ಗಲಾಟೆ ಮತ್ತು ಜಗಳಗಳಿಂದ ಕೂಡಿದ ವಾತಾವರಣವು ಅವರಿಗೆ ಕೇವಲ ಅಹಿತಕರವಲ್ಲ, ಅದು ಅವರನ್ನು ಮಾನಸಿಕ ಮತ್ತು ದೈಹಿಕವಾಗಿ ಕುಗ್ಗಿಸುತ್ತೆ. ಅವರ ಅಧಿಪತಿ ಶುಕ್ರನು ಸೌಂದರ್ಯ ಮತ್ತು ಪ್ರಶಾಂತತೆಯನ್ನು ಬಯಸಿದರೆ ಅವರ ವಾಯುತತ್ವಕ್ಕೆ ಸ್ಪಷ್ಟವಾಗಿ ಯೋಚನೆ ಮಾಡಲು ಶಾಂತಿ ಬೇಕು. ಜಗಳವನ್ನು ತಪ್ಪಿಸಲು ಅವರು ತಮ್ಮೊಳಗೆ ಒತ್ತಡವನ್ನು ಅದುಮಿ ಇಟ್ಕೊಳ್ತಾರೆ. ಇದು ಕಾಲಕ್ರಮೇಣ ಅವರ ಆರೋಗ್ಯದ ಮೇಲೆ, ವಿಶೇಷವಾಗಿ ಮೂತ್ರಪಿಂಡ ಮತ್ತು ಕೆಳಬೆನ್ನಿನ ಮೇಲೆ ಪರಿಣಾಮ ಬೀರಬಹುದು.
ಭಿನ್ನಾಭಿಪ್ರಾಯಗಳನ್ನು ಶಾಂತವಾಗಿ ಮತ್ತು ರಾಜತಾಂತ್ರಿಕವಾಗಿ ಬಗೆಹರಿಸಿ. ಮನೆಯಲ್ಲಿ ಮತ್ತು ನಿಮ್ಮ ಸುತ್ತಮುತ್ತ ಸೌಂದರ್ಯಯುತ ಮತ್ತು ಪ್ರಶಾಂತವಾದ ವಾತಾವರಣವನ್ನ ಕಾಪಾಡಿಕೊಳ್ಳಿ. ತಪ್ಪು 5, ಅವರ ಗುಣದವನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು. ಅವರು ಎಲ್ಲರನ್ನೂ ಸಂತೋಷವಾಗಿಟ್ಟುಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾರೆ ಮತ್ತು ರಾಜಿ ಮಾಡ್ಕೊಳ್ತಾರೆ ಅಂತ ಕಾರಣಕ್ಕೆ ಅವರ ಗುಣದವನ್ನ ಲಘುವಾಗಿ ಪರಿಗಣಿಸಬೇಡಿ ಅಥವಾ ದುರುಪಯೋಗ ಮಾಡಿಕೊಳ್ಬೇಡಿ. ಏಕೆ ಇದು ತಪ್ಪು? ತುಲಾರಾಶಿಯವರು ಶಾಂತಿಯನ್ನು ಕಾಪಾಡಲು ತಮ್ಮ ಸ್ವಂತ ಅಗತ್ಯಗಳನ್ನು ಮತ್ತು ಆಸೆಗಳನ್ನು ಬದಿಗೆ ಇಡಲು ಸಿದ್ಧರಿರ್ತಾರೆ. ಆದ್ರೆ ಅವರನ್ನು ದುರ್ಬಲರು ಎಂದು ಭಾವಿಸುವುದು ನಿಮ್ಮ ದೊಡ್ಡ ತಪ್ಪು. ಅವರ ಗುಣದವನ್ನು ಯಾರಾದರೂ ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಎಂದು ಅವರಿಗೆ ಅನಿಸಿದ್ರೆ ಅವರು ಅದನ್ನು ಎಂದಿಗೂ ಮರೆಯಲ್ಲ. ಅವರು ನಿಮ್ಮ ಜೊತೆ ಜಗಳವಾಡದೇ ಇರ್ಬೋದು, ಆದರೆ ಅವರ ಮನಸ್ಸಿನಲ್ಲಿ ಒಂದು ತಕ್ಕಡಿ ಇರುತ್ತೆ. ರಿಲೇಶನ್ಶಿಪ್ನಲ್ಲಿ ನೀವು ಕೊಡುವುದಕ್ಕಿಂತ ಹೆಚ್ಚು ತೆಗೆದುಕೊಳ್ತಾ ಇದ್ದೀರಾ ಎಂದು ಅವರಿಗೆ ಅನಿಸಿದ್ರೆ ಆ ತಕ್ಕಡಿ ವಾಲತ್ತೆ. ಅವರು ದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನಿಮ್ಮಿಂದ ಭಾವನಾತ್ಮಕವಾಗಿ ದೂರವಾಗಬಹುದು ಅಥವಾ ನಿಷ್ಕ್ರಿಯ ಆಕ್ರಮಣಕಾರಿಯ ನಡವಳಿಕೆಯನ್ನು ತೋರಬಹುದು. ಅವರ ಪ್ರಯತ್ನಗಳನ್ನು ಮತ್ತು ರಾಜಿ ಮನೋಭಾವವನ್ನ ಶ್ಲಾಘಿಸಿ. ಅವರ ದಯೆಗೆ ಪ್ರತಿಯಾಗಿ ನಿಮ್ಮ ಪ್ರೀತಿ ಮತ್ತು ಕಾಳಜಿಯನ್ನ ತೋರಿಸಿ. ರಿಲೇಶನ್ಶಿಪ್ನಲ್ಲಿ ಸಮತೋಲನವನ್ನ ಕಾಪಾಡ್ಕೊಳ್ಳಿ. ತಪ್ಪು 6, ನೀವು ಸೈಡ್ ಹೊಡೀರಿ ಅಂತ ಫೋರ್ಸ್ ಮಾಡಬೇಡಿ. ಇಬ್ಬರು ವ್ಯಕ್ತಿಗಳ ನಡುವಿನ ಜಗಳದಲ್ಲಿ ಒಂದು ಪಕ್ಷವನ್ನು ಆಯ್ಕೆ ಮಾಡಲು ಅವರನ್ನು ಎಂದಿಗೂ ಒತ್ತಾಯಿಸಬೇಡಿ. ಯಾಕೆ ಇದು ತಪ್ಪು? ನಿಜವಾದ ತುಲಾರಾಶಿಯವರು ಎಂದಿಗೂ ಒಂದು ಪಕ್ಷವನ್ನು ಆಯ್ಕೆ ಮಾಡುವುದಿಲ್ಲ. ಅವರ ಮೂಲ ಸ್ವಭಾವವೇ ಮಧ್ಯಸ್ಥಿಕೆ ವಹಿಸುವುದು, ಎರಡು ಕಡೆಯ ವಾದಗಳಲ್ಲಿರುವ ಸತ್ಯವನ್ನು ನೋಡಿ ಒಂದು ಮಧ್ಯಮ ಮಾರ್ಗವನ್ನು ಕಂಡುಹಿಡಿಯುವುದು. ಒಂದು ಪಕ್ಷವನ್ನು ಆಯ್ಕೆ ಮಾಡಲು ಹೇಳುವುದು ಅವರ ಮೂಲಭೂತ ಗುರುತನ್ನು ಉಲ್ಲಂಘಿಸಲು ಹೇಳಿದಂತೆ. ಇದು ಅವರನ್ನು ಅಸಾಧ್ಯವಾದ ಪರಿಸ್ಥಿತಿಗೆ ತಳ್ಳುತ್ತೆ ಮತ್ತು ತೀವ್ರವಾದ ಒತ್ತಡವನ್ನು ಉಂಟುಮಾಡುತ್ತೆ. ಅವರ ಕೆಲಸವೇ ಜನರನ್ನು ಒಂದುಗೂಡಿಸುವುದು, ವಿಭಜಿಸುವುದಲ್ಲ. ಅವರ ಸಹಾಯವನ್ನು, ರಾಜಿ ಸೂತ್ರವನ್ನು ಕಂಡುಹಿಡಿಯಲು ಕೇಳಿ. ಸ್ನೇಹಿತರೆ, ಈ ಸಮಸ್ಯೆಯನ್ನು ನಾವು ಹೇಗೆ ನ್ಯಾಯಯುತವಾಗಿ ಬಗೆಹರಿಸಬಹುದು ಎಂದು ಅವರ ಸಲಹೆ ಕೇಳಿ. ತಪ್ಪು 7, ಅವರ ಟೇಸ್ಟ್ನ ಇನ್ಸಲ್ಟ್ ಮಾಡೋದು. ಮಾಡಬಾರದ್ದು: ಅವರ ದೈಹಿಕ ನೋಟ, ಅವರ ಉಡೆ, ಅವರ ಮನೆಯ ಅಲಂಕಾರ ಅಥವಾ ಅವರ ಕಲೆ ಮತ್ತು ಸಂಗೀತದ ಅಭಿರುಚಿಯನ್ನ ಕಟುವಾಗಿ ಟೀಕಿಸಬೇಡಿ. ಏಕೆ ಇದು ತಪ್ಪು? ಸೌಂದರ್ಯದ ಗ್ರಹವಾದ ಶುಕ್ರನಿಂದ ಆಳುವ ತುಲಾರಾಶಿಯವರ ಸ್ವಾಭಿಮಾನವು ಅವರ ಸೌಂದರ್ಯ ಪ್ರಜ್ಞೆಯೊಂದಿಗೆ ಆಳವಾಗಿ ಹೆಣೆದಿದೆ. ಅವರ ಅಭಿರುಚಿಯ ವಿಷಯದಲ್ಲಿ ಅವರ ಅಹಂ ಬಹಳ ಸೂಕ್ಷ್ಮವಾಗಿರುತ್ತೆ. ಈ ವಿಷಯದಲ್ಲಿ ನೀವು ಮಾಡುವ ಟೀಕೆಯನ್ನು ಅವರು ಕೇವಲ ಒಂದು ಅಭಿಪ್ರಾಯವಾಗಿ ತೆಗೆದುಕೊಳ್ಳುವುದಿಲ್ಲ, ಬದಲಾಗಿ ತಮ್ಮ ವ್ಯಕ್ತಿತ್ವ, ಸಂಸ್ಕೃತಿ ಮತ್ತು ನಿರ್ಣಯದ ಮೇಲಿನ ವೈಯಕ್ತಿಕ ದಾಳಿ ಎಂದು ಭಾವಿಸ್ತಾರೆ. ಅವರಿಗೆ ಸೌಂದರ್ಯವೆಂದರೆ ಕೇವಲ ಬಾಹ್ಯ ನೋಟವಲ್ಲ, ಅದು ಸಾಮರಸ್ಯ, ಕ್ರಮ ಮತ್ತು ಅವರ ಆಂತರಿಕ ಸ್ಥಿತಿಯ ಪ್ರತಿಬಿಂಬ. ಅವರ ಅಭಿರುಚಿಯನ್ನು ಕೆಟ್ಟದ್ದು ಎಂದು ಹೇಳುವುದು ಅವರ ಆತ್ಮವೇ ಸರಿಯಿಲ್ಲ ಎಂದು ಹೇಳಿದಂತೆ. ಅವರ ಸೌಂದರ್ಯ ಪ್ರಜ್ಞೆಯನ್ನು ಮತ್ತು ಅವರು ಸೌಂದರ್ಯವನ್ನು ಸೃಷ್ಟಿಸಲು ಪಡು ಶ್ರಮವನ್ನು ಮನಃಪೂರ್ವಕವಾಗಿ ಶ್ಲಾಘಿಸಿ. ನೀವು ಸಲಹೆ ನೀಡಲೇಬೇಕಾದರೆ ಅದನ್ನು ಬಹಳ ಸೌಮ್ಯವಾಗಿ ಮತ್ತು ರಚನಾತ್ಮಕವಾಗಿ ನೀಡಿ. ತಪ್ಪು 7, ಅವರನ್ನು ಒಂಟಿಯಾಗಿ ಬಿಡೋದು.
ಎಂದಿಗೂ ಅವರನ್ನು ನಿರ್ಲಕ್ಷಿಸಬೇಡಿ. ಅವರೊಂದಿಗೆ ಮಾತಾಡದೆ ಮೌನವಾಗಿ ಶಿಕ್ಷಿಸಬೇಡಿ ಅಥವಾ ಅವರನ್ನು ಒಂಟಿಯಾಗಿರುವಂತೆ ಮಾಡಬೇಡಿ. ಏಕೆ ಇದು ತಪ್ಪು? ತುಲಾರಾಶಿಯವರಿಗೆ ಪಾಲುದಾರಿಕೆ ಮತ್ತು ಸಂಬಂಧಗಳು ಸರ್ವಸ್ವ. ಅವರು ಒಂಟಿಯಾಗಿರುವುದನ್ನು ದ್ವೇಷಿಸ್ತಾರೆ. ಅವರು ಸಾಮಾಜಿಕ ಜೀವಿಗಳು ಮತ್ತು ಸಂಪರ್ಕಗಳ ಮೂಲಕವೇ ತಮ್ಮನ್ನು ತಾವು ಕಂಡುಕೊಳ್ತಾರೆ. ಅವರನ್ನು ನಿರ್ಲಕ್ಷಿಸೋದು ಅಥವಾ ಅವರೊಂದಿಗೆ ಸಂಪರ್ಕ ಕಡಿತಗೊಳಿಸೋದು ಅಂದ್ರೆ ಅವರಿಗೆ ನೀಡಬಹುದಾದ ಅತಿ ದೊಡ್ಡ ಶಿಕ್ಷೆ. ಯಾಕೆಂದ್ರೆ ಇದು ಅವರ ಆಳವಾದ ಭಯವನ್ನು ಪ್ರಚೋದಿಸುತ್ತೆ. ತಾವು ಪ್ರೀತಿಸಲ್ಪಟ್ಟಿಲ್ಲ ಮತ್ತು ಎಲ್ಲರಿಂದ ದೂರವಾಗಿದ್ದೇವೆ ಎಂಬ ಭಯ. ತುಲಾರಾಶಿಯವರಿಗೆ ಸಂಬಂಧಗಳು ಕನ್ನಡಿ ಇದ್ದಾಗೆ. ಆ ಕನ್ನಡಿಯಲ್ಲಿಯೇ ಅವರು ತಮ್ಮನ್ನು ತಾವು ನೋಡಿಕೊಂಡು ಅರ್ಥ ಮಾಡಿಕೊಳ್ತಾರೆ. ನೀವು ಅವರನ್ನು ನಿರ್ಲಕ್ಷಿಸಿದಾಗ ಆ ಕನ್ನಡಿಯನ್ನು ಒಡೆದು ಹಾಕಿದಂತೆ. ಅವರೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೆಯಿರಿ. ಕಷ್ಟವಾದ ವಿಷಯಗಳ ಬಗ್ಗೆಯೂ ಮುಕ್ತವಾಗಿ ಸಂವಹನ ನಡೆಸಿ. ನಿಮ್ಮ ಜೀವನದಲ್ಲಿ ಅವರ ಸ್ಥಾನ ಎಷ್ಟು ಮುಖ್ಯ ಎಂಬುದನ್ನು ಅವರಿಗೆ ಪದೇ ಪದೇ ನೆನಪಿಸ್ತೀರಿ. ಭಾಗ 3: Happy ending, conclusion, the harmonious path. ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಚೀಟ್ ಶೀಟ್. ನೋಡಿ ಸ್ನೇಹಿತರೆ, ತುಲಾರಾಶಿಯವರೊಂದಿಗೆ ವ್ಯವಹರಿಸುವುದು ಒಂದು ಕಲೆ ಇದ್ದಾಗೆ. ಅವರ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಳ್ಳುವುದೇ ಅವರ ಉತ್ತಮ ಗುಣಗಳಾದ ನಿಷ್ಠೆ, ಆಕರ್ಷಣೆ ಮತ್ತು ಅಚಲವಾದ ಬೆಂಬಲವನ್ನು ಪಡೆಯುವ ಕೀಲಿ. ಈ 7 ತಪ್ಪುಗಳನ್ನು ತವಿಸುವುದರಿಂದ ನೀವು ಅವರೊಂದಿಗೆ ಆಳವಾದ, ಸಾಮರಸ್ಯದಿಂದ ಕೂಡಿದ ಮತ್ತು ಸುಂದರವಾದ ಸಂಬಂಧವನ್ನ ನಿರ್ಮಿಸಬಹುದು. ಸೊ ತುಲಾರಾಶಿಯವರನ್ನು ಅರ್ಥ ಮಾಡ್ಕೊಳ್ಳೋದು ಒಂದು ಸುಂದರ ಅನುಭವ. ಈ 7 ಸೂತ್ರಗಳನ್ನು ನೀವು ಪಾಲಿಸಿದ್ರೆ ನಿಮ್ಮ ಜೀವನದಲ್ಲಿ ಮತ್ತು